Praise Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ.
ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ನಾಲ್ಕನೆಯ ವಚನ. ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ನನ್ನ ಪ್ರೀತಿಯ ದೇವಜನರೇ, ಹೊಟ್ಟೆ ಕಿಚ್ಚು ಎಂಬುದು ಒಂದು ದುಷ್ಟ ಸ್ವಭಾವವಾಗಿದೆ. ದೇವರ ಪ್ರೀತಿಯಿಂದ ತುಂಬಿ ಜೀವಿಸದಿದ್ದರೆ ನಮ್ಮೊಳಗೂ ಸಹ ಈ ದುಷ್ಟ ಸ್ವಭಾವವು ನಮಗೆ ತಿಳಿಯದೆಯೇ ಪ್ರವೇಶಿಸುತ್ತದೆ. ಹೊಟ್ಟೆ ಕಿಚ್ಚನ್ನು ಕುರಿತು ಕೆಲವು ವಾಕ್ಯಗಳನ್ನು ನೋಡೋಣ. ಜ್ಞಾನೋಕ್ತಿಗಳು ಮೂರು ಮೂವತ್ತೊಂದರಲ್ಲಿ, ಬಲಾತ್ಕಾರಿಯನ್ನು ನೋಡಿ ಹೊಟ್ಟೆ ಕಿಚ್ಚು ಪಡದಿರು, ಅವನ ನಡತೆಯನ್ನು ಎಷ್ಟು ಮಾತ್ರಕ್ಕೂ ಅನುಸರಿಸಬೇಡ. ಜ್ಞಾನೋಕ್ತಿಗಳು ಇಪ್ಪತ್ನಾಲ್ಕು ಒಂದರಲ್ಲಿ, ಕೆಟ್ಟವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ, ಅವರ ಸಹವಾಸವನ್ನು ಬಯಸದಿರು ಎಂದು. ಜ್ಞಾನೋಕ್ತಿಗಳು ಮೂವತ್ತೊಂದು ಹದಿನೇಳು ಹದಿನೆಂಟರಲ್ಲಿ, ಪಾಪಿಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ, ಯೆಹೋವನಲ್ಲಿ ದಿನವೆಲ್ಲ ಭಯಭಕ್ತಿಯುಳ್ಳವನಾಗಿರು, ಒಂದು ಕಾಲವುಂಟು ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಕೀರ್ತನೆಗಳು ಮೂವತ್ತೇಳು ಒಂದು ಎರಡು, ಕೆಟ್ಟ ನಡತೆಯುಳ್ಳವರನ್ನು ನೋಡಿ ಉರಿಗೊಳ್ಳಬೇಡ, ದುರಾಚಾರಿಗಳಿಗೋಸ್ಕರ ಹೊಟ್ಟೆ ಕಿಚ್ಚು ಪಡಬೇಡ, ಅವರು ಹುಲ್ಲಿನಂತೆ ಬೇಗ ಒಣಗಿ ಹೋಗುವರು, ಸೊಪ್ಪಿನ ಪಲ್ಯದಂತೆ ಬಾಡಿ ಹೋಗುವರು. ನಮಗಿಂತಲೂ ಇತರರು ಶ್ರೇಷ್ಠತೆಯನ್ನು ಹೊಂದುವಾಗ ನಮ್ಮೊಳಗೆ ಹೊಟ್ಟೆ ಕಿಚ್ಚು ಬರಬಹುದು. ಇಂತಹ ಹೊಟ್ಟೆ ಕಿಚ್ಚು ನಮ್ಮ ಆತ್ಮೀಯ ಜೀವಿತದಲ್ಲಿ ನಮ್ಮನ್ನು ಕುಂದಿ ಹೋಗುವಂತೆ ಮಾಡುತ್ತದೆ. ಹೊಟ್ಟೆ ಕಿಚ್ಚಿನಿಂದ ತುಂಬಿ ನಾವು ಯಾರ ಮೇಲೆ ಹೊಟ್ಟೆ ಕಿಚ್ಚು ಪಡುತ್ತೇವೆಯೋ ಅವರಿಗೆ ವಿರೋಧವಾಗಿ ಕ್ರಿಯೆ ನಡೆಸಲು ಆರಂಭಿಸುವುದಾದರೆ ದೇವರು ಅದಕ್ಕಾಗಿ ನಮ್ಮನ್ನು ಶಿಕ್ಷಿಸುತ್ತಾರೆ. ಸತ್ಯವೇದದಲ್ಲಿ ಹೊಟ್ಟೆ ಕಿಚ್ಚಿಗೆ ಸ್ಥಳ ಕೊಟ್ಟು ಕ್ರಿಯೆ ನಡೆಸಿ ಶಿಕ್ಷಿಸಲ್ಪಟ್ಟ ಕೆಲವರನ್ನು ಕುರಿತು ನಾವು ಈಗ ನೋಡೋಣ. ದೇವರು ಹೇಬೆಲನ ಕಾಣಿಕೆಯನ್ನು ಅಂಗೀಕರಿಸಿದಾಗ ಕಾಯಿನನು ತನ್ನ ಕಾಣಿಕೆಯು ಅಂಗೀಕೃತವಾಗಲು ತಾನು ಮಾಡಬೇಕಾದ ಕಾರ್ಯಗಳನ್ನು ಮಾಡದೆ ಹೇಬೆಲನ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟುಕೊಂಡನು. ಅದರಿಂದ ಅವನು ತನ್ನ ಮೇಲೆ ಶಾಪವನ್ನು ಬರಮಾಡಿಕೊಂಡದ್ದನ್ನು ನಾವು ನೋಡುತ್ತೇವೆ. ಫಿಲಿಷ್ಟಿಯರು ಇಸಾಕನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ಅಬ್ರಹಾಮನು ತೋಡಿದ್ದ ಇಸಾಕನಿಗೆ ಸ್ವಂತವಾದ ಬಾವಿಗಳನ್ನು ಮುಚ್ಚು ಹಾಕಿದರು. ಇದರಿಂದ ಮುಂದಿನ ದಿವಸಗಳಲ್ಲಿ ಫಿಲಿಷ್ಟಿಯರ ಅರಸನಾದ ಅಬೀಮೆಲೆಕನು ಇಸಾಕನ ಮುಂದೆ ತನ್ನನ್ನು ತಗ್ಗಿಸಿಕೊಂಡು ಅವನೊಂದಿಗೆ ಸಂಧಾನವಾಗಬೇಕಾಯಿತು. ರಾಹೇಲಳು ತನಗೆ ಮಕ್ಕಳಿಲ್ಲದ್ದರಿಂದ ಲೇಯಳ ಮೇಲೆ ಹೊಟ್ಟೆಕಿಚ್ಚುಪಟ್ಟಳು. ಆದುದರಿಂದ ಯಾಕೋಬನು ಅವಳ ಮೇಲೆ ಕೋಪಗೊಂಡು ಅವಳನ್ನು ಗದರಿಸಬೇಕಾಯಿತು.
ಯೋಸೇಫನ ಸಹೋದರರು ಅವನ ಮೇಲೆ ಹೊಟ್ಟೆಕಿಚ್ಚುಪಟ್ಟು ಅವನನ್ನು ಗುಂಡಿಯೊಳಗೆ ಹಾಕಿ ಇಷ್ಮಾಯೇಲ್ಯರಿಗೆ ಇಪ್ಪತ್ತು ಬೆಳ್ಳಿ ನಾಣ್ಯಕ್ಕೆ ಮಾರಿಬಿಟ್ಟರು. ಆದುದರಿಂದ ಅವನು ವ್ಯಾಕುಲಪಟ್ಟ ಹಾಗೆಯೇ ಮುಂದಿನ ದಿನಗಳಲ್ಲಿ ಅವರು ಸಹ ವ್ಯಾಕುಲಪಡಬೇಕಾಯಿತು. ಅವರಿಗೆ ಮುಯ್ಯಿಗೆ ಮುಯ್ಯಿ ತೀರಿಸಲ್ಪಟ್ಟಿತು. ಅವನ ಅಣ್ಣಂದಿರು ಅವನ ಮುಂದೆಯೇ ನಾಲ್ಕು ಸಾರಿ ಅಡ್ಡ ಬೀಳಬೇಕಾಯಿತು, ಅವನ ಬಳಿ ಕ್ಷಮೆಯನ್ನು ಕೇಳಬೇಕಾಯಿತು. ಸೌಲನು ದಾವೀದನ ಮೇಲೆ ಹೊಟ್ಟೆಕಿಚ್ಚುಪಟ್ಟು ಅವನನ್ನು ಹಗೆ ಮಾಡಿ ಕೊಲ್ಲಲು ಪ್ರಯತ್ನಿಸಿದನು. ಆದುದರಿಂದ ದೇವರಿಂದ ಕಳುಹಿಸಲ್ಪಟ್ಟ ದುರಾತ್ಮವು ಅವನನ್ನು ಪೀಡಿಸಿತು. ದೇವರ ನಡೆಸುವಿಕೆಯನ್ನು ಕಳಕೊಂಡನು. ಕರ್ತನು ಅವನಿಗೆ ಕನಸಿ ಕನಸಿನಿಂದಾಗಲಿ ಊರೀಮಿನಿಂದಾಗಲಿ ಪ್ರವಾದಿಗಳಿಂದಾಗಲಿ ಉತ್ತರವನ್ನು ಕೊಡಲೇ ಇಲ್ಲ. ಕರ್ತನು ಅವನಿಗೆ ಶತ್ರುವಾದನು, ಆತ್ಮಹತ್ಯೆಯನ್ನು ಮಾಡಿಕೊಂಡು ಸತ್ತನು. ದಾನಿಯೇಲನನ್ನು ರಾಜನು ತನ್ನ ಪೂರ್ಣ ರಾಜ್ಯದ ಮೇಲೆ ಅಧಿಕಾರಿಯನ್ನಾಗಿ ನೇಮಿಸಲು ನೆನೆಸಿದಾಗ ಮುಖ್ಯ ಅಧಿಕಾರಿಗಳು, ದೇಶಾಧಿಪತಿಗಳು ಅವನ ಮೇಲೆ ಹೊಟ್ಟೆಕಿಚ್ಚುಪಟ್ಟು ಅವನ ಮೇಲೆ ತಪ್ಪು ಹೊರಿಸಲು ಪ್ರಯಾಸಪಟ್ಟು ಆಗದೆ ಹೋಗಲು ತಂತ್ರವಾಗಿ ರಾಜನನ್ನು ಮನವೊಲಿಸಿ ದಾನಿಯೇಲನನ್ನು ಸಿಂಹದ ಗವಿಯಲ್ಲಿ ಹಾಕಿದರು. ದಾನಿಯೇಲನು ಕ್ಷೇಮವಾಗಿ ಗವಿಯಿಂದ ಹೊರಗೆ ಬಂದನು. ಆದರೆ ಆ ಮನುಷ್ಯರು ಕುಟುಂಬ ಸಮೇತವಾಗಿ ಸಿಂಹದ ಗವಿಯಲ್ಲಿ ಹಾಕಲ್ಪಟ್ಟು ಸತ್ತರು. ಮಹಾಯಾಜಕರು ಹಿರಿಯರು ಯೇಸುವನ್ನು ಪಿಲಾತನ ಕೈಯಲ್ಲಿ ಒಪ್ಪಿಸಿಕೊಟ್ಟರು. ಆದ ಕಾರಣ ನಂತರ ದಿನಗಳಲ್ಲಿ ಯೆಹೂದ್ಯರು ಇಡೀ ಲೋಕದಲ್ಲಿ ಚದುರಿಸಲ್ಪಟ್ಟರು. ಏಕೆಂದರೆ ಯೇಸುವಿನ ರಕ್ತ ಅಪರಾಧವು ಅವರ ಮೇಲೆ ಬಂತು. ದಯೆ ದಾಕ್ಷಿಣ್ಯವಿಲ್ಲದೆ ಲಕ್ಷಗಟ್ಟಲೆ ಯೆಹೂದ್ಯರು ಕೊಲ್ಲಲ್ಪಟ್ಟರು. ಹೊಟ್ಟೆ ಕಿಚ್ಚಿನಿಂದ ಸಂಭವಿಸಬಹುದಾದ ಪರಿಣಾಮಗಳು. ನಾವು ಹೊಟ್ಟೆ ಕಿಚ್ಚಿನಿಂದ ತುಂಬಿ ನಡೆಸುವ ತಪ್ಪಾದ ಕ್ರಿಯೆಗಳಿಗೆ ದಂಡನೆಯೂ ಶಿಕ್ಷೆಯೂ ಇದೆ. ಹೊಟ್ಟೆ ಕಿಚ್ಚು ಎಲುಬಿಗೆ ಕ್ಷಯವು, ಅದು ನಮ್ಮ ಆತ್ಮಿಕ ಜೀವಿತವನ್ನು ಇಲ್ಲದಂತೆ ಮಾಡುತ್ತದೆ. ರೋಷದಿಂದ ಮೂಢನಿಗೆ ಮರಣ ಸಂಭವಿಸುತ್ತದೆ. ನಮ್ಮಲ್ಲಿ ಹೊಟ್ಟೆ ಕಿಚ್ಚು ಇದ್ದರೆ ನಾವು ಹಗಲಿನಲ್ಲಿ ನಡೆಯುವವರ ಹಾಗೆ ಸರಿಯಾಗಿ ನಡೆಯದೆ ಎಡವಿ ಬೀಳುವವರಾಗುತ್ತೇವೆ. ಹೊಟ್ಟೆ ಕಿಚ್ಚು ಪಡುವವರು ಶರೀರ ಭಾವದವರಾಗಿ ಬಲವಿಲ್ಲದವರಾಗಿರುತ್ತಾರೆ. ಹೊಟ್ಟೆ ಕಿಚ್ಚು ಪಡುವವರು ಶರೀರ ಭಾವದವರಾಗಿ ಬಲವಿಲ್ಲದವರಾಗಿದ್ದಾರೆ. ಅವರು ಆತ್ಮಾನುಸಾರವಾಗಿ ನಡೆಯುವವರಲ್ಲ. ಅವರು ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿರುವ ಸ್ಥಳದಲ್ಲಿರುವ ಮೇಲಿರುವವುಗಳನ್ನು ಹುಡುಕುವವರಲ್ಲ. ಆದ್ದರಿಂದ ಹೊಟ್ಟೆ ಕಿಚ್ಚು ಎಂಬ ಸ್ವಭಾವವನ್ನು ಸಂಪೂರ್ಣವಾಗಿ ಬಿಡಲು ತೀರ್ಮಾನಿಸೋಣ.